ಎಲ್ಲರಿಗೂ ನಮಸ್ಕಾರ. ನೋಡ್ತಾರೆ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ political science D S C nine ಅಂತಾರಾಷ್ಟ್ರೀಯ ಸಂಬಂಧಗಳ ಮೂಲ ಪರಿಕಲ್ಪನೆಗಳು. ಇಲ್ಲೇನಪ್ಪ ಅಂತಂದ್ರೆ ಒಂದರಿಂದ ಹನ್ನೆರಡನೇ ಅಧ್ಯಾಯತನವರೆಗೆ ಯಾವ ರೀತಿಯಾದಂಥ ಎರಡು ಅಂಕ, ಐದು ಅಂಕ, ಹತ್ತು ಅಂಕದ ಪ್ರಶ್ನೆಗಳು ಬರ್ತಾವ ಅಂತಕ್ಕಂಥ ನೋಡ್ತಾ ಇದ್ದೀವಿ. ಇವತ್ತೇನಪ್ಪ ಅಂತಂದ್ರೆ ನಾವು ಹಿಂದಿನ ಕ್ಲಾಸಲ್ಲಿ ನಾವು ಆರು ಅಧ್ಯಾಯಗಳ ಬಗ್ಗೆ ನಾವು ಅಧ್ಯಯನ ಮಾಡಿದ್ದೆವು. ಇವತ್ತೇನಂದ್ರೆ ಏಳನೇ ಅಧ್ಯಾಯವಾದಂಥ ರಾಷ್ಟ್ರೀಯ ಶಕ್ತಿ ಅಂತಕ್ಕಂಥದ್ದು, ನ್ಯಾಷನಲ್ ಪವರ್. ಇದರಲ್ಲಿ ಏನಪ್ಪ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಅಂತ ಕ್ವಶನ್ಗಳಪ್ಪ ಅಂತಂದ್ರೆ ಹೆಚ್ಚಾಗಿ ಬರುವಂಥ ಸಂದರ್ಭದಲ್ಲಿ ಅದಕ್ಕೆ ಯಾವ ರೀತಿ ಬರ್ಬೋದು ಅಂತಕ್ಕಂಥದ್ದು ನಾವೊಂದು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ. ಈ ಥರದ್ದು ಏನಾದರೂ ಪಿ ಡಿ ಎಫ್ಗಳು ಏನಾದರೂ ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗುವ ನೋಟ್ಸ್ಗಳು ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಶುರು ಮಾಡೋಣ ಬನ್ನಿ. ಮೊದಲನೇದಾಗಿ ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋದಾದ್ರೆ ಶಕ್ತಿ ಎಂದರೇನು ಅಂತಕ್ಕಂಥದ್ದು ಕ್ವಶನ್ ಕೇಳ್ತಾರೆ. ಎರಡು, ರಾಷ್ಟ್ರೀಯ ಶಕ್ತಿಯ ಅರ್ಥವನ್ನು ಬರೆಯಿರಿ ಅಂತಕ್ಕಂಥದ್ದು. ಮೂರು, ರಾಷ್ಟ್ರೀಯ ಶಕ್ತಿಯನ್ನು ವ್ಯಾಖ್ಯಾನಿಸಿರಿ. ನಾಲ್ಕು, ರಾಷ್ಟ್ರೀಯ ಶಕ್ತಿಯ ಎರಡು ಲಕ್ಷಣಗಳನ್ನು ಬರೆಯಿರಿ. ಐದು, ರಾಷ್ಟ್ರೀಯ ಶಕ್ತಿಯ ಮೂರು ರೂಪಗಳನ್ನು ಹೆಸರಿಸಿರಿ. ಆರು, ನೈಸರ್ಗಿಕ ಸಂಪನ್ಮೂಲಗಳು ರಾಷ್ಟ್ರೀಯ ಶಕ್ತಿಯನ್ನು ಹೇಗೆ ಹೆಚ್ಚಿಸುತ್ತವೆ? ಏಳು, ರಾಷ್ಟ್ರೀಯ ಶಕ್ತಿಯಾಗಿ ಸೈನಿಕ ಸಿದ್ಧತೆಯನ್ನು ವಿಶ್ಲೇಷಿಸುವಾಗ ಗಮನಿಸಬೇಕಾದ ಅಂಶಗಳು ಯಾವುವು? ಎಂಟು, ರಾಷ್ಟ್ರೀಯ ಶಕ್ತಿಯ ಮೂರು ಅಗೋಚರ ಅಂಶಗಳನ್ನು ಹೆಸರಿಸಿರಿ. ಒಂಬತ್ತು, ರಾಷ್ಟ್ರೀಯ ಶಕ್ತಿಯ ಮೇಲಿನ ಮೂರು ಮಿತಿಗಳನ್ನು ತಿಳಿಸಿರಿ. ಹತ್ತು, ರಾಷ್ಟ್ರೀಯ ಶಕ್ತಿಯನ್ನು ಮೌಲ್ಯಮಾಪನ ಮಾಡುವಾಗ ಗಮನಿಸಬೇಕಾದ ಮೂರು ಅಂಶಗಳನ್ನು ಬರೆಯಿರಿ ಅಂತಕ್ಕಂಥ ಹತ್ತು ಪ್ರಶ್ನೆಗಳೇನಪ್ಪ ಅಂತಂದ್ರೆ ಎರಡು ಅಂಕದ ಪ್ರಶ್ನೆಗಳಾದ್ರೆ, ಇನ್ನು ಐದು ಅಂಕ ಮತ್ತು ಹತ್ತು ಅಂಕದ ಪ್ರಶ್ನೆಗಳು ನೋಡೋದಾದ್ರೆ ಇದರಲ್ಲಿ ಏನಪ್ಪ ಅಂತಂದ್ರೆ ವೆರಿ ಇಂಪಾರ್ಟೆಂಟ್ ಆದಂಥ ಕ್ವಶನ್ಗಳು ಬರ್ತಿರ್ತಾವೆ. ಅದಕ್ಕೋಸ್ಕರವಾಗಿ ಮೊದಲನೇದಾಗಿ ರಾಷ್ಟ್ರೀಯ ಶಕ್ತಿಯ ಸ್ವರೂಪವನ್ನು ವಿವರಿಸಿರಿ ಅಂತಕ್ಕಂಥ ಕ್ವಶನ್ ಕೇಳ್ಬೋದು. ಎರಡು, ರಾಷ್ಟ್ರೀಯ ಶಕ್ತಿಯ ರೂಪಗಳನ್ನು ಚರ್ಚಿಸಿರಿ ಅಂತಕ್ಕಂಥದ್ದು. ಮೂರು, ರಾಷ್ಟ್ರೀಯ ಶಕ್ತಿಯ ಮೂಲಾಂಶವಾಗಿರುವ ಭೌಗೋಳಿಕ ಅಂಶಗಳನ್ನು ಪರಿಶೀಲಿಸಿರಿ. ನಾಲ್ಕು, ಜನಸಂಖ್ಯೆಯು ಒಂದು ರಾಷ್ಟ್ರೀಯ ಶಕ್ತಿಯ ಮೂಲಾಂಶವೆಂಬುದನ್ನು ಸ್ಪಷ್ಟಪಡಿಸಿರಿ. ಐದು, ರಾಷ್ಟ್ರೀಯ ಶಕ್ತಿಯ ಮೇಲಿನ ಮಿತಿಗಳನ್ನು ಚರ್ಚಿಸಿರಿ. ಆರು, ರಾಷ್ಟ್ರೀಯ ಶಕ್ತಿಯ ಮೌಲ್ಯಮಾಪನ ಕುರಿತು ಒಂದು ಟಿಪ್ಪಣಿಯನ್ನು ಬರೆಯಿರಿ ಅಂತಕ್ಕಂಥದ್ದು ಈ ಒಂದು ಐದು ಅಂಕದ್ದು. ಇನ್ನು ಹತ್ತು ಅಂಕದ ನೋಡೋದಾದ್ರೆ ರಾಷ್ಟ್ರೀಯ ಶಕ್ತಿ ಎಂದರೇನು, ಅದರ ಸ್ವರೂಪವನ್ನು ವಿವರಿಸಿರಿ ಅಂತಕ್ಕಂಥ ಒಂದು ಫಿಕ್ಸ್ ಕ್ವಶನ್ ಆಗ್ಬೋದು. ಎರಡು, ರಾಷ್ಟ್ರೀಯ ಶಕ್ತಿ ಎಂದರೇನು, ಅದರ ರೂಪಗಳನ್ನು ಪರಿಶೀಲಿಸಿರಿ ಅಂತಕ್ಕಂಥದ್ದು. ಮೂರು, ರಾಷ್ಟ್ರೀಯ ಶಕ್ತಿಯ ಮೂಲಾಂಶಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ.
ನಾಲ್ಕು, ರಾಷ್ಟ್ರೀಯ ಶಕ್ತಿ ಮಿತಿಗಳನ್ನು ಚರ್ಚಿಸಿ ಅದರ ಮೌಲ್ಯಮಾಪನವನ್ನು ವಿಶ್ಲೇಷಿಸಿರಿ ಅಥವಾ ವಿವರಿಸಿರಿ ಅಂತಕ್ಕಂಥ ಈ ಒಂದು ನಾಲ್ಕು ಪ್ರಶ್ನೆಗಳೇನಪ್ಪ ಅಂತಂದ್ರೆ ಹತ್ತು ಅಂಕದಾಗಿರ್ತವೆ. ಈ ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳ ಮೂಲ ಪರಿಕಲ್ಪನೆಗಳೇನಪ್ಪ ಅಂತಂದ್ರೆ ಡಿ ಎಸ್ ಸಿ ನೈನಲ್ಲಿ ಏಳನೇ ಅಧ್ಯಾಯವಾದಂಥ ರಾಷ್ಟ್ರೀಯ ಶಕ್ತಿಯಲ್ಲಿ ಬರ್ತಕ್ಕಂಥ ಎರಡು ಅಂಕದ ಪ್ರಶ್ನೆಗಳು, ಐದು ಅಂಕದ ಪ್ರಶ್ನೆಗಳು ಹಾಗೂ ಹತ್ತು ಅಂಕದ ಪ್ರಶ್ನೆಗಳು ವೆರಿ ಇಂಪಾರ್ಟೆಂಟ್ ಆದಂಥ ಕ್ವಶನ್ಗಳು ಯಾವ ರೀತಿ ಇದ್ದಾವೆ ಅಂತಕ್ಕಂಥ ನೋಡಿದೆವು. ಇಷ್ಟೇನಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋ ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಪ್ರೆಸ್ ಮಾಡೋದಕ್ಕೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ಅಂತಂದ್ರೆ ನಾವು ಪ್ರತಿದಿನ ಹಾಕಿ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತೆ ಅಂತ ಹೇಳ್ತಾ, ಬಿ ಎ ಫಿಫ್ತ್ ಸೆಮ್ದು ಯಾವುದಾದ್ರು ನೋಟ್ಸ್ಗಳು ಪಿ ಡಿ ಎಫ್ಗಳು ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಟೆಲಿಗ್ರಾಮ್ ಲಿಂಕ್ ಆಗಿರ್ತೇವೆ, ಅಲ್ಲಿ ಹೋಗಿ ಜಾಯ್ನ್ ಆದ್ರಪ್ಪ ಅಂತಂದ್ರೆ ನಿಮಗೆ ಬೇಕಾಗುವ ನೋಟ್ಸ್ಗಳು ಮತ್ತು ಪಿ ಡಿ ಎಫ್ಗಳು ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಮುಂದಿನ ಅಧ್ಯಾಯದೊಂದಿಗೆ ಬರೋಣ. ಧನ್ಯವಾದಗಳು.